ಶ್ರೀ ಗುರುಭ್ಯೋ ನಮಃ. ಜುಲೈ ಹದಿನಾರು ಎರಡು ಸಾವಿರದ ಇಪ್ಪತ್ತೈದು, ನಾಳೆ ದಿವಸ ಕರ್ಕಾಟಕ ಸಂಕ್ರಾಂತಿ ನಮ್ಮೆಲ್ಲರಿಗೂ ಗೊತ್ತಿದೆ. ವಿಶೇಷವಾಗಿ ಉತ್ತರಾಯಣ ಮುಗಿದು ದಕ್ಷಿಣಾಯಣ ಆರಂಭ ಆಗುವ ಒಂದು ಪರ್ವಕಾಲ. ದಕ್ಷಿಣಾಯನ ಯಾವಾಗಲೂ ಕೂಡ ನಾವು ಕರ್ಕಾಟಕ ಅಥವಾ ಕರ್ಕ ಸಂಕ್ರಾಂತಿಯಲ್ಲಿ ಆಚರಣೆ ಮಾಡ್ತೇವೆ. ಮಕರ ಸಂಕ್ರಾಂತಿಯ ವಿಶೇಷ ಸಂಕ್ರಾಂತಿಯ ನಂತರ ಅದರ ಆಚರಣೆ ಇದ್ದರೆ, ಕರ್ಕಾಟಕ ಅಥವಾ ಕರ್ಕ ಸಂಕ್ರಾಂತಿ ಅದಕ್ಕಿಂತ ಮುಂಚೆ ಅಂದರೆ ಈ ದಿನ ಅದರ ಆಚರಣೆ ಇರುತ್ತೆ. ನಾಳೆ ಬದಲಾವಣೆ ಆಗ್ತಾಯಿದೆ, ರವಿ ಕರ್ಕ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಇಂತಹ ಪರ್ವಕಾಲದಲ್ಲಿ ನದಿ ಸ್ನಾನ ಬಹಳ ಶ್ರೇಷ್ಠ. ಈ ದಿನ ನಾವು ಮಧ್ಯಪ್ರದೇಶದ ಉಜ್ಜಯಿನಿ ನಗರದಲ್ಲಿರುವ ಕ್ಷಿಪ್ರ ಅಥವಾ ಮೂಲ ಸಂಸ್ಕೃತದಲ್ಲಿ ಕ್ಷಿಪ್ರ ಅನ್ನುವ ನದಿಯ ಈ ತಟದಲ್ಲಿದ್ದೇವೆ. ಹಾಗೆ ಭಗವಂತ ಮತ್ತು ಗುರುಗಳ ಆಶೀರ್ವಾದದಿಂದ ನದಿ ಸ್ನಾನ ಸಂಕಲ್ಪ, ಈ ಕರ್ಕ ಸಂಕ್ರಮಣದ ವಿಧಿ ಆಚರಣೆಗಳನ್ನು ಮಾಡಿದ್ದೇವೆ. ಮತ್ತು ಈ ನದಿ ತೀರದಲ್ಲಿ ಅನೇಕ ಜಪ ಮತ್ತು ರಾಷ್ಟ್ರಕ್ಕಾಗಿ, ರಾಷ್ಟ್ರಕ್ಷೇಮಕ್ಕಾಗಿ, ವಿಶ್ವ ಕ್ಷೇಮಕ್ಕಾಗಿ, ಸಜ್ಜನರ ಕ್ಷೇಮಕ್ಕಾಗಿ, ಸಕಲ ಆಧ್ಯಾತ್ಮ ಸಾಧಕರ ಕ್ಷೇಮಕ್ಕಾಗಿ, ಅವರ ಒಳಿತಿಗಾಗಿ, ಅವರ ಯಶಸ್ವಿಗಾಗಿ ಭಗವಂತನಲ್ಲಿ ಅನೇಕ ಸಂಕಲ್ಪಗಳನ್ನು, ಪ್ರಾರ್ಥನೆಯನ್ನು ಕೂಡ ನಾವು ಮಾಡಿದ್ದೇವೆ. ನಾವೆಲ್ಲ ನೋಡ್ತಾ ಇದ್ದೀವಿ ನೋಡಿ, ಈಗ ಅಷ್ಟು ಸುಂದರವಾಗಿ ಈ ನದಿ ಹರಿತಾ ಇದೆ. ಮಹಾಭಾರತದ ಕಾಲದಿಂದಲೂ ಕೂಡ, ಅದಕ್ಕೂ ಹಿಂದಿನ ಕಾಲದಿಂದಲೂ ಈ ನದಿಗೆ ವಿಶೇಷವಾದ ಸ್ಥಾನಮಾನಗಳು ಮತ್ತು ಅನೇಕ ರೀತಿಯ ಐತಿಹಾಸಿಕ ಘಟನೆಗಳು ಇದಕ್ಕೆ ಸಂಬಂಧಪಟ್ಟದ್ದಾಗಿದೆ. ಮಹಾಭಾರತದ ಕಾಲದಲ್ಲಿ ಪಾಂಡವರು ಇಲ್ಲಿ ಸಂಚಾರ ಮಾಡಿದರು, ಇಲ್ಲಿ ಅನೇಕ ಧರ್ಮ ಕಾರ್ಯಗಳನ್ನು ನೆರವೇರಿಸಿದರು ಅನ್ನೋ ಒಂದು ಪ್ರತೀತಿ ಇದೆ. ಉಜ್ಜಯಿನಿ ನಗರದ ಈ ಭಾಗದಲ್ಲಿ ಹರಿತಾ ಇರೋ ಈ ನದಿಗೆ ಪೂರ್ವ ಭಾಗದಲ್ಲಿ ಕಾಲಕಾಲೇಶ್ವರನ ದೇವಸ್ಥಾನ ಅಥವಾ ಉಜ್ಜಯಿನಿ ನಗರ ನಮಗೆ ಕಂಡು ಬರ್ತದೆ. ಈ ನದಿಗೆ ಹೊಂದಿಕೊಂಡಾಗೆ ಇಲ್ಲಿ ನೋಡಿ, ಇಲ್ಲಿ ನಾವೆಲ್ಲ ನೋಡ್ತಾ ಇದ್ದೀವಿ ಒಂದು ಸುಂದರವಾದ ಅರಣ್ಯವನ್ನು, ಅಂದರೆ ತುಂಬ ಚೆನ್ನಾಗಿ ಅರಣ್ಯವನ್ನು ಮಾಡಿದರೆ ಬಿದಿರು ಮುಂತಾದ ಅನೇಕ ಸಸ್ಯರಾಶಿಗಳನ್ನು ನೋಡಬಹುದು. ಪಕ್ಷಿಗಳು ಗೂಡು ಕಟ್ಟಿಕೊಂಡಿದ್ದಾವೆ. ಇಲ್ಲಿ ನಾವು ನೋಡ್ತಾ ಇದ್ದೀವಿ ಒಂದು ಪುಟ್ಟ ಅಳಿಲು ನೋಡಿ, ಅಲ್ಲಿ ಅದು ಇಲ್ಲಿ ಆಹಾರವನ್ನು ಸೇವನೆ ಮಾಡ್ತಾ ಇದೆ ನೋಡಿ. ಅಳಿಲನ್ನು ನೋಡ್ತಾ ಇದ್ದೀವಿ ನಾವು, ತುಂಬ ಆಸಕ್ತಿಯಿಂದ ಪ್ರೀತಿಯಿಂದ ಅದು ಆಹಾರ ಸೇವನೆಯನ್ನು ಮಾಡ್ತಾಯಿದೆ. ಹೀಗೆ ಅನೇಕ ಜೀವ ಸಂಕುಲಗಳಿಗೆ ಆಶ್ರಯ ಈ ಅರಣ್ಯ. ನಮ್ಮ ಭಾರತೀಯರ ಪರಿಕಲ್ಪನೆಯೇ ಆಗಿತ್ತು. ಒಂದು ನದಿ ಹರಿತಾ ಇದ್ದರೆ ಅದರ ಇಕ್ಕೆಲಗಳಲ್ಲಿ, ಅಂದರೆ ಎರಡೂ ಕಡೆಗೂ ಕೂಡ ಅರಣ್ಯವನ್ನು ನಿರ್ಮಾಣ ಮಾಡ್ತಾಯಿದ್ರು. ಅರಣ್ಯವನ್ನು ಹೊಂದಿಕೊಂಡ ಹಾಗೆ ಕೃಷಿ ಭೂಮಿ ಇರ್ತಾಯಿತ್ತು ಅಥವಾ ಅರಣ್ಯ ಕೃಷಿಯನ್ನು ಮಾಡ್ತಾಯಿದ್ರು. ಅಂತಹ ಪ್ರಾಚೀನ ಸಂಸ್ಕೃತಿಯನ್ನು ನಾವು ಈ ಉಜ್ಜಯಿನಿ ನಗರದ ಕ್ಷಿಪ್ರ ಅಥವಾ ಶಿಪ್ರಾ ನದಿಯ ತೀರದಲ್ಲಿ ನಾವು ನೋಡಬಹುದು. ಮತ್ತು ಇದು ನಮ್ಮೆಲ್ಲರಿಗೂ ಕೂಡ ಒಂದು ಎಚ್ಚರಿಕೆಯೂ ಹೌದು, ಒಂದು ಪ್ರಮುಖವಾದ ಪಾಠ ಕೂಡ ಆಗಿದೆ. ಏಕೆಂದರೆ ನದಿಯನ್ನು ಕಾಪಾಡ್ಕೊಳ್ಳೋದು ಅಷ್ಟೇ ಅಲ್ಲ, ಆ ನದಿಯ ಇಕ್ಕೆಲೆಗಳಲ್ಲೂ ಎರಡೂ ತೀರಗಳಲ್ಲಿಯೂ ಅರಣ್ಯವನ್ನು ನಿರ್ಮಾಣ ಮಾಡಬೇಕು. ಈ ಅರಣ್ಯ ನಿರ್ಮಾಣ ಮಾಡೋದ್ರಿಂದ ಹೀಗೆ ಈ ರೀತಿಯಾದ ಜೀವ ಸಂಕುಲಗಳಿಗೆ ಯಥೇಚ್ಛವಾಗಿ ಆಹಾರ ಪ್ರಾಪ್ತಿಯಾಗೋದು ಅಷ್ಟೇ ಅಲ್ಲ, ಮುಂದಿನ ಪೀಳಿಗೆಗೆ ಕೂಡ ಈ ಪ್ರಾಣಿ ಸಂಕುಲ, ಜೀವ ಸಂಕುಲ ಉಳಿಯೋದಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಮುಂದಿನ ತಲೆಮಾರು ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಇಂತಹ ಕೆಲಸವನ್ನು ನಾವು ಮಾಡಬೇಕು. ನೋಡೋದು ಎಷ್ಟು ಆಸಕ್ತಿಯಿಂದ ಅಳಿಲು ಆಹಾರ ಸೇವನೆಯನ್ನು ಮಾಡ್ತಾಯಿದೆ. ಇಂತಹ ಜೀವ ಸಂಕುಲ ಪ್ರತಿಯೊಂದು ನದಿ ತೀರದಲ್ಲಿಯೂ ಸೃಷ್ಟಿಯಾಗಬೇಕು. ನಮ್ಮ ಕರ್ನಾಟಕ ಮತ್ತು ಕರ್ನಾಟಕದಲ್ಲಿ ಹರಿತಾ ಇರೋ ಎಲ್ಲ ನದಿಗಳಲ್ಲಿ ಈ ಈ ರೀತಿಯ ಅರಣ್ಯವನ್ನು ನಿರ್ಮಾಣ ಮಾಡಿದರೆ ಈ ರೀತಿಯ ಜೀವಸಂಕುಲ ಅಲ್ಲಿಯೂ ಕೂಡ ಪುನರುತ್ಥಾನ ಆಗೋದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ನಮ್ಮ ಹಿರಿಯರ ಆಶಯ ಕೂಡ ಅದೇ ಆಗಿತ್ತು. ಪ್ರಾಕೃತಿಕ ಸಂಪತ್ತನ್ನು ಉಳಿಸ್ಕೊಳ್ತಾ, ಪಂಚಭೂತ ಶಕ್ತಿಗಳನ್ನು ಉಳಿಸ್ಕೊಳ್ತಾ, ಜೊತೆಗೆ ಆಧ್ಯಾತ್ಮ ಸಾಧನೆ, ಅದರ ಜೊತೆಗೆ ಪಾರಮಾರ್ಥಿಕ ಮತ್ತು ಪ್ರಾಪಂಚಿಕ ಸಾಧನೆ ನಮ್ಮ ಭಾರತೀಯರ ಆಧ್ಯಾತ್ಮದ ಪ್ರಮುಖವಾದ ಉದ್ದೇಶ ಅಥವಾ ಸಂಕಲ್ಪ ಆಗಿತ್ತು. ಇದನ್ನು ನಾವು ಕೂಡ ಮುಂದುವರಿಸೋಣ. ಹಾಗೆಯೇ ನಮ್ಮ ಮುಂದಿನ ಪೀಳಿಗೆಗೂ ಕೂಡ ಇದನ್ನು ತಲುಪಿಸೋಣ ಅಂತ ಭಗವಂತನಲ್ಲಿ ಮತ್ತೊಮ್ಮೆ ಪ್ರಾ ಕ್ಷಿಪ್ರಾ ನದಿಯ ಅಂತರ್ಗತ ಆಗಿರುವ ಆ ಗಂಗೆಯಲ್ಲಿ ಮತ್ತೊಮ್ಮೆ ನಮಸ್ಕಾರಗಳನ್ನು. ಗಂಗೆಯಲ್ಲಿ ಅಂತರ್ಗತನಾಗಿರುವ ಭಗವಂತನಲ್ಲಿ, ಲಕ್ಷ್ಮೀನಾರಾಯಣರಲ್ಲಿ ಭಕ್ತಿಯಿಂದ ನಮ್ಮ ಶ್ರದ್ಧಾ ಪ್ರಾರ್ಥನೆಗಳನ್ನು ಸಮರ್ಪಣೆ ಮಾಡೋಣ. ಶ್ರೀಕೃಷ್ಣಾರ್ಪಣ ಮಸ್ತು. ಶುಭಂ ಭವತು.